ನಮಸ್ಕಾರ, R F A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ kset ಪೇಪರ್ ಒಂದಕ್ಕೆ ಸಂಬಂಧಪಟ್ಟಂತೆ ಮೂರು ಪ್ರಶ್ನೆಗಳಿಗೆ ನಾವು Objection ಹಾಕ್ಬೋದು. ಅವರು ಕೊಟ್ಟಂಥ ಕೀ ಆನ್ಸರಲ್ಲಿ ತಪ್ಪಾಗಿದೆ. ಫಸ್ಟ್ನೇದು ಈ ಪ್ರಶ್ನೆ ತಾವು ನೋಡ್ಬೋದು, ಬಿಹೇವಿಯರ್ ಆ್ಯಂಡ್ ಇಂಪ್ರೂಪಿಟಿ. ಇದೇನು ಕೊಟ್ಟಿದ್ದಾರೆ, ಇದು ಮೆಂಟಲ್ ಎಬಿಲಿಟಿಯಲ್ಲಿ ಅಲ್ಫಾಬೆಟಿಕಲ್ ಅನಲೋಗಿ ಇದ್ದಾಗ ಏನಾಗುತ್ತೆ, ನೀವು ಇಂಗ್ಲೀಷ್ ಕ್ವಶನ್ ಪೇಪರಲ್ಲಿ ಯಾವ ರೀತಿ ಪ್ರಶ್ನೆ ಇರುತ್ತೋ ಕನ್ನಡದಲ್ಲಿ ಅದೇ ರೀತಿಯಾಗಿರುತ್ತೆ. ಅದರ ವರ್ಡ್ ಅನಲೋಗಿ ಅಂತ ಬರುತ್ತೆ. ಶಬ್ದದ ಅರ್ಥವ ಕೊಡುವಂಥ ಪ್ರಶ್ನೆ ಇದ್ದಾಗ ಅದನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡಿದಾಗ ಕನ್ನಡದ ಮೀನಿಂಗನ್ನೇ ಕೊಡಬೇಕು. ಇಲ್ಲಿ ಅದನ್ನು ಅವರು ತಪ್ಪು ಮಾಡಿದ್ದಾರೆ. ವರ್ತನೆ ಪದವು ಅನುಚಿತ ಎನ್ನುವುದಕ್ಕೆ ಹೇಗೆ ಸಂಬಂಧಿಸಿದೆಯೋ ಅದೇ ರೀತಿ ಶಬ್ದ ಯಾವುದಕ್ಕೆ ಸಂಬಂಧಿದೆ ಅಂತ ಕೊಟ್ಟು ನಾಲ್ಕನ್ನು ಕನ್ನಡದಲ್ಲಿ ಕೊಡಬೇಕಾಗಿತ್ತು, ಅವಾಗ ಕರೆಕ್ಟ್ ಆಗ್ತದೆ. ಹೀಗಾಗಿ ಇದನ್ನು Objection ಮಾಡಿದರೆ ಇದಕ್ಕೂ ತಮಗೆ ಮಾರ್ಕ್ಸ್ ಸಿಗುವಂಥ ಚಾನ್ಸಸ್ ಇದೆ. ನೆಕ್ಸ್ಟು ಇನ್ನೊಂದು ಪ್ರಶ್ನೆ ಅಂತಂದರೆ, ಇದು ನಾನು ಇದರ ಕುರಿತು ನಿನ್ನೆ ಒಂದು ಡಿಟೇಲ್ ಆಗಿದಂಥ ವಿಡಿಯೋವನ್ನು ಸಹಿತ ಮಾಡಿದೆ. ಭಾಳಷ್ಟು ಜನರು ಇದು ತಪ್ಪು ನೀವು ಮಾಡಿದ್ದು ಅಂತ ಸಹಿತ ಹೇಳಿದರು. ಅದರಲ್ಲಿ ಡಿ ಸರಿ ಅಂತ ಕಮೆಂಟು ಮಾಡಿದರು. ಬಟ್ ನನಗನ್ಸುತ್ತೆ ಅದು ಕೆ ಎದವರು ಕೊಟ್ಟಂಥ ತಪ್ಪಿದೆ, ಸಿ ಕರೆಕ್ಟ್ ಆದಂಥದ್ದು ಅನಿಸುತ್ತೆ. ನೀವು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ನೋಡಿಕೊಂಡು ವಿಡಿಯೋ ಬಂದು ನೋಡಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವುದು ಅಂತಂದರೆ, ನನಗನ್ಸುತ್ತೆ ಇದು ಏನಿದೆ ಇದು ಕೆ ಎದವರೇನೋ ತಪ್ಪು ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ತಾವು ನೋಡ್ಬೋದು ಇಲ್ಲಿ ಅವರ ಒಂದು ಉತ್ತರ ಏನಿದೆ ಅಂತಂದರೆ ಎ ಕೊಟ್ಟಿದ್ದಾರೆ. ಓಕೆ, ಎ ಕೊಟ್ಟಿದ್ದಾರೆ. ಇಲ್ಲೇನು ಕೇಳ್ತಾ ಹೇಳ್ತಾರೆ ಅಂತಂದರೆ, ಒಂದು ಪ್ರಶ್ನೆಯ ಮುಂದೆ ಮೂರು ಹೇಳಿಕೆಗಳ ಹೇಳಿಕೆಗಳಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಇದು ಒಂದು ಪ್ರಶ್ನೆ. ಈ ಪ್ರಶ್ನೆಯ ಮುಂದೆ ಏನು ಕೊಟ್ಟಿದ್ದಾರೆ, ಮೂರು ಹೇಳಿಕೆಗಳ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಓಕೆ, ಕೆಳಗಡೆ ನೀಡಲಾದ ಮಾಹಿತಿಯೊಂದಿಗೆ ಪ್ರಶ್ನೆಯನ್ನು ಅಧ್ಯಯನ ಮಾಡಿ. ಈ ಏನು ಮಾಹಿತಿ ಕೊಟ್ಟಿದ್ದಾರಲ್ಲ ಇವುಗಳನ್ನು ತಗೊಂಡು ಪ್ರಶ್ನೆಯನ್ನು ಅಧ್ಯಯನ ಮಾಡಿ ಅಂತ ಕೊಟ್ಟಿದ್ದಾರೆ. ಈ ಪ್ರಶ್ನೆಯನ್ನು ಅಧ್ಯಯನ ಮಾಡಿ ಮತ್ತು ಪ್ರಶ್ನೆಗೆ ಉತ್ತರಿಸಲು ಯಾವ ಹೇಳಿಕೆ ಅಗತ್ಯ, ಇದು ಶಬ್ದ ಇಟ್ಕೊಂಡ್ರೆ ಅಗತ್ಯ ಮತ್ತು ಸಾಕಾಗುತ್ತದೆ. ಇಲ್ಲಿ ಮೂರು ಸೆಂಟೆನ್ಸಲ್ಲಿ ಯಾವುದು ಅಗತ್ಯವಾಗಿ ಬೇಕು, ಯಾವುದು ಸಾಕಾಗುತ್ತದೆ ಅನ್ನುವುದನ್ನು ನೀವು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಕೆ ಎದವರು ಎ ಅನ್ನು ಕೊಟ್ಟಿದ್ದಾರೆ, ಅಂದರೆ ಒಂದು ಮತ್ತು ಎರಡು ಮಾತ್ರ ಅಂತ ಕೊಟ್ಟಿದ್ದಾರೆ. ನನಗನ್ಸುತ್ತೆ ಇದು ತಪ್ಪು, ಸರಿಯಾದಂಥ ಉತ್ತರ ಡಿ ಅನಿಸುತ್ತೆ. ಒಂದು, ಎರಡು ಅಥವಾ ಮೂರು ಅನ್ನೋದೇನಿದೆ ಇದು ಸರಿಯಾದಂಥ ಉತ್ತರ. ಇದು ಹೇಗೆ ಅಂತೇಳಿ ನಾನು ಹೇಳ್ತಾ ಬರ್ತೀನಂತೆ. ಇಲ್ಲಿ ಅವರು ಕೊಟ್ಟಿದ್ದಾರೆ ಏನು ಅಂತಂದರೆ ಎರಡು ಅಂಕಿಗಳ ಸಂಖ್ಯೆ ಯಾವುದು ಅಂತ ಕೊಟ್ಟಿದ್ದಾರೆ. ನಾನಿನ್ನು ಆಲ್ಮೋಸ್ಟ್ ಆಗಿ ಇಕ್ವೇಷನ್ ಬೇ ಬೇಸಿದೆ, ಇದು ಬಿಡಿಸಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ. ಅದು ಸಂಖ್ಯೆಗಳು ಯಾವುದು ಅಂತಂದರೆ ಇಲ್ಲಿ ಆರು ಮತ್ತು ಎಂಟು, ಆ ಎರಡು ಸಂಖ್ಯೆಗಳು ಏನಿದಾವಲ್ಲ ಆರು ಮತ್ತು ಎಂಟು, ಇದು ಅರವತ್ತೆಂಟಾಗುತ್ತೆ ಇಟ್ಕೊಂಡ್ರೆ. ಫಸ್ಟ್ನೇದು ನೋಡಿ, ಸಂಖ್ಯೆಯ ಅಂಕೆಗಳನ್ನು ಪರಸ್ಪರ ಬದಲಾಯಿಸುವ ಮೂಲಕ ಪಡೆದ ಸಂಖ್ಯೆಯು ಮೂಲ ಸಂಖ್ಯೆಗಿಂತ ಹದಿನೆಂಟರಿಂದ ಹೆಚ್ಚಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಈಗ ನಾನು ನಿನ್ನ ಎಂಬತ್ತಾರು ಮಾಡಿದೆ, ಬದಲಾಯಿಸಿದೆ, ಅದರ ಸ್ಥಾನಗಳನ್ನು ಬದಲಾಯಿಸಿದೆ, ಮೈನಸ್ ಮಾಡಿದರೆ ಹದಿನೆಂಟು ಆಗುತ್ತೆ, ಅಂದರೆ ಮೂಲ ಸಂಖ್ಯೆಗಿಂತ ಹದಿನೆಂಟು ಹೆಚ್ಚಾಗಿದೆ. ಹೀಗಾಗಿ ಈ ಒಂದನೇದೇನಿದೆ ಅದು ಬೇಕೇ, ಇದು ಅಗತ್ಯವಾದಂಥ ಹೇಳಿಕೆ, ಇದು ಬೇಕೇ ಬೇಕಿದು, ಯಾಕಂದರೆ ಇದು ಇಲ್ಲದೆ ಮುನ್ನಡೆಯೋದಿಲ್ಲ. ಓಕೆ, ಇದು ಒಂದನೇದು ಬೇಕು. ಹೀಗಾಗಿ ಇದು ಇದರಲ್ಲಿ ಒಂದು ಕೊಟ್ಟಿದ್ದಾರೆ, ಇದು ಕರೆಕ್ಟ್ ಇದೆ.
ಇನ್ನು ಎರಡನೇದು ಏನು ಅಂತಂದರೆ ಇಲ್ಲಿ ನೋಡ್ಬೋದು ನೀವು, ಆರು ಮತ್ತು ಎಂಟಿದೆ ಈಗ. ಓಕೆ, ಎರಡನೇ ಹೇಳಿಕೆ ಏನಂತಂದರೆ ಎರಡು ಅಂಕಿಗಳ ಮೊತ್ತ ಹದಿನಾಲ್ಕು ಆಗಿದೆ. ಹೌದು, ಇದನ್ನು ಎರಡು ಸೇರಿಸಿದರೆ ಹದಿನಾಲ್ಕು ಬರುತ್ತೆ. ಮತ್ತು ಈ ಎರಡೂ ನಡುವಿನ ವ್ಯತ್ಯಾಸ ಎರಡು ಆಗಿದೆ. ಹೌದು, ಎರಡೂ ನಡುವಿನ ವ್ಯತ್ಯಾಸ ಎರಡು ಆಗಿದೆ. ಅಂದರೆ ಇಲ್ಲೇನಂತಂತಂದರೆ ಒಂದನೇ ಹೇಳಿಕೆ ಅಗತ್ಯವಾಗಿ ಬೇಕೇ ಬೇಕು. ಆದರೆ ಇಲ್ಲಿ ಎರಡು ಎರಡು ಹೇಳಿಕೆಗಳಿದಾವಲ್ಲ, ಇವು ಎರಡೂ ಬೇಕಂತಿಲ್ಲ, ಯಾವುದಾದ್ರೂ ಒಂದಿದ್ರೂ ಸಾಕು. ಇವಾಗ ಎರಡು ವ್ಯತ್ಯಾಸ ಎರಡು, ಇದು ಒಂದು ಹೇಳಿಕೆ ಇದ್ದರೂ ಸಾಕಾಗುತ್ತೆ. ಅಥವಾ ಇದು ಒಂದು ಎರಡುಗಳ ಒಂದು ಮೊತ್ತ ಏನಿದೆ, ಎರಡು ಅಂಕಿಗಳ ಮೊತ್ತ ಹದಿನಾಲ್ಕು, ಇದಾದರೂ ಸಾಕು. ಅಂದರೆ ಎರಡರಲ್ಲಿ ಯಾವುದಾದ್ರೂ ಒಂದಿದ್ದರೆ ಸಾಕು. ಹೀಗಾಗಿ ಸಾಕಾಗುತ್ತದೆ ಅನ್ನುವಂಥ ಸ್ಟೇಟ್ಮೆಂಟಿಗೆ ಏನಿದೆ, ಎರಡರಲ್ಲಿ ಯಾವುದಾದ್ರೂ ಒಂದು ಇದ್ದರೆ ಸಾಕು. ಓಕೆ, ಹೀಗಾಗಿ ಇಲ್ಲಿ ನೀವು ನೋಡಲಿ, ಕೆ ಇ ಎದವ್ರು ಏನು ಕೊಟ್ಟಿದ್ದಾರೆ ಅಂತಂದರೆ ಒಂದು ಮತ್ತು ಎರಡು ಮಾತ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಾತ್ರ ಅನ್ನುವಂಥ ಶಬ್ದ ತಪ್ಪಾಗಿದೆ, ಅದು ಮಾತ್ರ ಅಲ್ಲ, ಇಲ್ಲಿ ಮೂರನೇದು ಎಕ್ಸಿಸ್ಟೆನ್ಸ್ ಆಗುತ್ತೆ. ಯಾಕಂದರೆ ಇದರ ವ್ಯತ್ಯಾಸ ಎರಡಿದೆ ಮತ್ತು ಕೂಡಿಸಿದರೆ ಹದಿನೆಂಟು ಆಗುತ್ತೆ, ಉಲ್ಟಾ ಮಾಡಿ ಬರ್ಕೊಂಡ್ರೆ ಹದಿನ ಹದಿನಾಲ್ಕು ಆಗುತ್ತೆ, ಕೂಡಿಸಿದರೆ ಒಂದನೇದು ಸ್ಯಾಟಿಸ್ಫೈ ಆಗುತ್ತೆ. ಹೀಗಾಗಿ ಇದರ ಸರಿಯಾದಂಥ ಉತ್ತರ ಏನು ಅಂತಂದರೆ ಡಿ, ಒಂದನೇದು ಬೇಕೇ ಬೇಕು, ಅಗತ್ಯವಾಗಿ ಬೇಕಾದಂಥದ್ದು. ಇಲ್ಲೇನಿದೆ ಎರಡು ಅಥವಾ ಮೂರು ಯಾವುದಾದ್ರೂ ಒಂದು ಸ್ಟೇಟ್ಮೆಂಟ್ ಸಾಕು ನಮಗಿಲ್ಲಿ. ಹೀಗಾಗಿ ಇದು ಎರಡು ಅಥವಾ ಮೂರು ಏನಿದೆಯಲ್ಲ ಯಾವುದಾದ್ರೂ ಒಂದು ಸ್ಟೇಟ್ಮೆಂಟು ಎಕ್ಸಿಸ್ಟ್ ಆಗುತ್ತೆ, ಬೇಕಾಗುತ್ತೆ. ಆದರೆ ಇಲ್ಲೇನು ಕೊಟ್ಟಿದ್ದಾರೆ ಅವರು ಒಂದು ಮತ್ತು ಎರಡು ಮಾತ್ರ ಅಂತ ಕೊಟ್ಟಿದ್ದಾರೆ. ಇಲ್ಲಿಗಾಗಿ ಈ ಮಾತ್ರ ಅನ್ನುವಂಥ ಶಬ್ದ ಬಂದಿರೋದ್ರಿಂದ ಇದು ಮೋಸ್ಟ್ಲಿ ತಪ್ಪು, ಯಾಕಂತಂದರೆ ಮೂರನೇದ್ದು ಎಕ್ಸಿಸ್ಟ್ ಆಗುತ್ತೆ ಅಲ್ಲಿ. ಓಕೆ, ಈ ರೀತಿಯಾಗಿದೆ. ಇದನ್ನು ಸ್ವಲ್ಪ ನೀವು ಡೀಪಾಗಿ ಸ್ಟಡಿ ಮಾಡಿಕೊಂಡು ಕೆ ಇ ಎದವರಿಗೆ ಸ್ವಲ್ಪ Objection ಹಾಕಲಿಕ್ಕೆ ಟ್ರೈ ಮಾಡಿ. Okay, thank you.